ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಬೇಕೇ ಬೇಕು, ಬೇಕೇ ಬೇಕು, ಬರಲಿ, ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕು, ಬೇಕೇ ಬೇಕು, ಏನೇ ಬರಲಿ, ಒಗ್ಗಟ್ಟಿರಲಿ.
ಕೃಷಿ ಕಾರ್ಮಿಕರ ಸಂಘದ ವತಿಯಿಂದ ಎರಡನೇ ದಿನಕ್ಕೆ ಮುಷ್ಕರವು ಕಾಲಿಟ್ಟಿದೆ. ನಮಗೆ ಪೌರ ಕಾರ್ಮಿಕರ ರೀತಿಯಲ್ಲೇ ಆ, ಮಾ ರೀತಿಯಲ್ಲೇ ಬೇಡಿಕೆಗಳನ್ನು ಈಡೇರಬೇಕೆಂದು ಕೇಳಿಕೊಳ್ಳುತ್ತಿದ್ದೇವೆ. ನೇರ ನೇಮಕಾತಿ, ನೇರ ಪಾವತಿ ಆಗಲಿ ಮಾಡಿಕೊಡ್ಬೇಕೆಂದು ಕೇಳಿಕೊಳ್ಳುತ್ತಿದ್ದೇವೆ.
ಸರ್, ಯಾರನ್ನ ಬಂದಿದ್ದೀರಾ?
ನಿನ್ನೆ ಮೇಯರ್ ಸರ್ ಅವರೆಲ್ಲ ಬಂದಿದ್ರು, ಬಂದು ನಿಮ್ಮ ಮುಷ್ಕರಕ್ಕೆ ನಮ್ಮ ಬೆಂಬಲ ಇರುತ್ತೆ ಅಂತ ಹೇಳಿ ಹೋಗಿದ್ದಾರೆ. ನಮ್ಮ ಆಯುಕ್ತರು ಬಂದಿದ್ರು.
ಮತ್ತೆ ನೀವು ನಿಮ್ಮ ಬೇಡಿಕೆ ಈಡೇರೋವರೆಗೆ ಇದು ಮಾಡಲ್ಲ?
ಬೇಡಿಕೆ ಈಡೇರೋವರೆಗೂ ನಮ್ಮದು ಅಹೋರಾತ್ರಿ ಮುಷ್ಕರ ಹಿಂಗೆ ಇರುತ್ತೆ ಸರ್. ಮುಷ್ಕರ ಧರಣಿನ ಕಂಟಿನ್ಯೂ ಮಾಡ್ತಾ ಇದೀವಿ.
ಇದು
ಸರ್, ಬೇಡಿಕೆ ಅಂದರೆ ಇನ್ನೂರ ಐವತ್ತು ರೂಪಾಯಿಲಿಂದ ದುಡಿತಾ ಇದ್ದೀವಿ ಇವತ್ತಿನ ಸಲುವಾಗಿ ಈ ದಿನ ಸೇರಿ. ಏನು ಸರ್, ಆದಷ್ಟು ರಾಜಕೀಯ ಕಾರಣಗಳು ಬರ್ತಾರ, ಸುಮ್ಮನೆ ಕುಂತ ಅವ್ರನ್ನ ಎಬ್ಬಿಸ್ತಾರ. ನಮ್ದೇನು ಪ್ರಾಬ್ಲಮ್ ಸಾಲ್ವ್ ಯಾವ ವ್ಯಕ್ತಿಗಳು ಮಾಡಿಲ್ಲ. ಡಿ ಸಿ ಬಂದಿರ್ಬೋದು, ಇಂಥ ಡಿ ಸಿ ಇಪ್ಪತ್ತು ಡಿ ಸಿ ಟ್ರಾನ್ಸ್ಫರ್ ಆಗಿರ್ತಾರೆ. ಏನು ಸರ್, ಅದ್ರ ಸಲುವಾಗಿ ನಾವು ಎಲ್ಲರಿಗೆ ನೋಟಿಸ್ನನ್ನು ನೀಡಿ ಕೂತ್ಕೊಂಡಿವಿ ಸರ್. ನಮ್ಮ ಕಾರ್ಯವನ್ನು ನೆರವೇರಿಸಿ ಸರ್ ನೀವು.
ಏನು ಬೇಡಿಕೆ ಇದೆ ಸರ್ ನಿಮ್ಮದು?
ಅದೇ ಸರ್, ಬೇಡಿಕೆ ಅಂದರೆ ಇನ್ನೂರ ಐವತ್ತೈದು ರೂಪಾಯಿಲಿಂದ ದುಡ್ತಾ ಇದೀವಿ ಡಿಪಾರ್ಟ್ಮೆಂಟ್ನಲ್ಲಿ. ಏನು ಸರ್, ಇವಾಗ ಬಂದು ನಮಗೆ ಸಮಾನ ಕೆಲಸಕ್ಕೆ ಸಮಾನ ವೇತನ ನೀಡಲೇಬೇಕಂತಂದು ಹೋರಾಟ ಮಾಡಕತ್ತೀವಿ ಸರ್. ಅದೊಂದೇ ಸರ್ ನಮ್ಮ ಅಭಿಪ್ರಾಯ, ಬೇರೆದೇನಿಲ್ಲ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.